ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಭಾರತ ಮತ್ತು Pakistan ದ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಗಡಿ ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ. ಕ್ಷಣ ಕ್ಷಣಕ್ಕೂ ಇದೀಗ ಏನ್ ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದರಲ್ಲೂ ಕೂಡ ಭಾರತದ ಕಡೆಯಿಂದ ಸಾಲು ಸಾಲು ಸಭೆ ನಡೀತಾ ಇದೆ. ಇವತ್ತು ಇನ್ನೊಂದಷ್ಟು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಇಲ್ಲಿಯವರೆಗೆ Pakistan ಕೊಟ್ಟಂತ ಏಟಿಗೆ ಪ್ರತಿ ಏಟಿಗೂ ಕೂಡ ಎಣಿಸಿ ಎಣಿಸಿ ತಿರುಗೇಟನ್ನ ಕೊಡಲಾಗಿದೆ. Pakistan ಸುಧಾರಿಸಿಕೊಳ್ಳೋದಕ್ಕೆ ಒದ್ದಾಡುವಂತ ಪರಿಸ್ಥಿತಿ ಇದೆ. ಒಂದು ಕಡೆಯಿಂದ ಆರ್ಥಿಕವಾಗಿ ಹಂತ ಹಂತವಾಗಿ ದಿವಾಳಿ ಸ್ಥಿತಿಗೆ Pakistan ಹೋಗ್ತಾ ಇದೆ. ಇನ್ನೊಂದು ಕಡೆಯಿಂದ ಭಾರತವನ್ನ ಎದುರಿಸೋಕು ಕೂಡ ಸಾಧ್ಯ ಆಗ್ತಾ ಇಲ್ಲ. ಇದರ ನಡುವೆಯೂ ಕೂಡ Pakistan ತನ್ನ ಮೊಂಡುತನವನ್ನ ಬಿಟ್ಟಿಲ್ಲ. ಅದು ಯಾವ ರೀತಿಯಾದಂಥ ಧೈರ್ಯ ಒಂದು ಕೂಡ ಅರ್ಥ ಆಗ್ತಿಲ್ಲ. ಭಾರತದ ದಾಳಿಗೆ ಸಂಚು ರೂಪಿಸ್ತಾ ಇದೆಯಂತೆ. ಅದರಲ್ಲೂ ಕೂಡ ಅತಿ ಹೆಚ್ಚು ಜನ ಸೇರುವಂತ ಪ್ರದೇಶವನ್ನೇ ಟಾರ್ಗೆಟ್ ಮಾಡಿಕೊಳ್ಳಲಾಗಿದೆ. ಪ್ರಮುಖವಾಗಿ ಕ್ರಿಕೆಟ್ ಪಂದ್ಯ ನಡೆಯುವಂತ ಸ್ಟೇಡಿಯಂಗಳನ್ನ Pakistan ತನ್ನ ಗುರಿಯಾಗಿಸಿಕೊಂಡಿದೆಯಂತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಗುಪ್ತಚರ ಇಲಾಖೆಗೆ ಮಾಹಿತಿ ಬಂದಿದೆ. ಸದ್ಯ ಭಾರತ ಯಾವ ಪರಿಸ್ಥಿತಿಯಲ್ಲಿದೆ ಅಂದ್ರೆ ಯಾವುದೇ ಗುಪ್ತಚರ ಇಲಾಖೆಯ ಇನ್ಪುಟ್ಸ್ ಅನ್ನ ನೆಗ್ಲೆಕ್ಟ್ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ಪ್ರಮುಖ ನಿರ್ಧಾರವೊಂದನ್ನ ತೆಗೆದುಕೊಳ್ಳಲಾಗಿದೆ. ಭಾರತದ ಅತಿ ದೊಡ್ಡ ಕ್ರಿಕೆಟ್ ಟೂರ್ನಿ ಅಂತ ಕರೆಸಿಕೊಳ್ಳುವಂತ I P L ಟೂರ್ನಿಯನ್ನೇ ರದ್ದುಗೊಳಿಸಲಾಗಿದೆ. ಬಿಸಿಸಿಐ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕೃತವಾದಂತ ಪ್ರಕಟಣೆಯನ್ನ ಹೊರಡಿಸಿದೆ. ಹಾಗಾದ್ರೆ ಟೂರ್ನಿ ಮುಗ್ದೆ ಹೋಯ್ತಾ, ಏನ್ ಕತೆ? ಈ ಪರಿಸ್ಥಿತಿ ತಿಳಿ ಆದ ನಂತರ ಎಲ್ಲವೂ ಕೂಡ ನಾರ್ಮಲ್ಗೆ ಬಂದ ಬಳಿಕ ಟೂರ್ನಿಯನ್ನ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇದೆ. ಸದ್ಯಕ್ಕಂತೂ ಟೂರ್ನಿಯನ್ನ ರದ್ದುಗೊಳಿಸಲಾಗಿದೆ. ಯಾಕೆ, ಏನು ಆ ಅಪ್ಡೇಟ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಏನಾಯ್ತು, ಭಾರತ Pakistan ದ ರಾವಲ್ಪಿಂಡಿ ಕ್ರಿಕೆಟ್ ಮೈದಾನವನ್ನ ಗುರಿಯಾಗಿಸಿಕೊಂಡು ಮಿಸೈಲ್ ಅಟ್ಯಾಕ್ ಅನ್ನ ಮಾಡುತ್ತೆ. ರಾವಲ್ಪಿಂಡಿ ಕ್ರಿಕೆಟ್ ಮೈದಾನ ಅರ್ಧಕ್ಕರ್ಧ ಧ್ವಂಸಗೊಳಿಸುತ್ತೆ. ಅವತ್ತು ಸಂಜೆ ಎಂಟು ಗಂಟೆಗೆ ಅಲ್ಲಿ Pakistan ಕ್ರಿಕೆಟ್ ಲೀಗ್ ಮ್ಯಾಚ್ ನಡಿಬೇಕಿತ್ತು, ಅದನ್ನ ರದ್ದುಗೊಳಿಸಲಾಗುತ್ತೆ. ಸದ್ಯ ಅದನ್ನ ಕಂಪ್ಲೀಟ್ ಆಗಿ ದುಬೈಗೆ ಶಿಫ್ಟ್ ಮಾಡಲಾಗಿದೆ. ಅದರ ಬೆನ್ನಲ್ಲೇ ಭಾರತದಲ್ಲಿ I P L match ನಡೀತಾ ಇತ್ತಲ್ಲ, ಅದರ ಮೇಲೆ Pakistan ಕಣ್ಣು ಹಾಕುತ್ತೆ. ನಾವು ಏನಾದ್ರೂ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಒಂದಷ್ಟು ಸಿದ್ಧತೆಯನ್ನ ಮಾಡಿಕೊಳ್ಳುತ್ತೆ. ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಗುಪ್ತಚರ ಇಲಾಖೆಯ ಮಾಹಿತಿ ಬರ್ತಾ ಇದ್ದ ಹಾಗೆ ಗೃಹ ಇಲಾಖೆ ಎಚ್ಚೆತ್ತುಕೊಳ್ಳುತ್ತೆ. ಬಿಸಿಸಿಐನ ಕರೆದು ಸೂಚನೆಯನ್ನ ಕೊಡುತ್ತೆ, ದಯವಿಟ್ಟು ನೀವು I P L ಟೂರ್ನಿಯನ್ನ ರದ್ದುಗೊಳಿಸಿ ಅಂತ ಹೇಳಿ. ಬಿಸಿಸಿಐ ಆರಂಭದಲ್ಲಿ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿಲ್ಲ. ಕಾರಣ, ಕೋಟ್ಯಾಂತರ ರೂಪಾಯಿ ಹಣವನ್ನ ಹೂಡಿಕೆ ಮಾಡಲಾಗಿದೆ. ಮಿಲಿಯನ್ ಡಾಲರ್ ಟೂರ್ನಿ ಅಂತ ನಾವು ಕರಿತೀವಿ. ಪ್ರತಿದಿನ ಅಲ್ಲಿ ಕೋಟಿ ಕೋಟಿ ವ್ಯವಹಾರ ಎಲ್ಲವೂ ಕೂಡ ನಡೆಯುತ್ತೆ. ಆ ಕಾರಣಕ್ಕಾಗಿ ಬಿಸಿಸಿಐ ಒಂದು ಮಾತನ್ನ ಹೇಳುತ್ತೆ, ಉತ್ತರ ಭಾರತದ ಯಾವ್ಯಾವ ಊರುಗಳಲ್ಲಿ ಪಂದ್ಯ ಇದೆ ಅಥವಾ ಮೈದಾನದಲ್ಲಿ ಪಂದ್ಯ ಇದೆ ಅದೆಲ್ಲವನ್ನು ಕೂಡ ನಾವು ದಕ್ಷಿಣ ಭಾರತಕ್ಕೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಗೃಹ ಇಲಾಖೆ ಅದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಇಂತಹ ಸಂದರ್ಭದಲ್ಲಿ ರಿಸ್ಕ್ ತೆಗೆದುಕೊಳ್ಳೋದಿಕ್ಕೆ ನಾವು ರೆಡಿ ಇಲ್ಲ.
ಹಣಕ್ಕಿಂತ ದೇಶದ ರಕ್ಷಣೆ ಈ ಸಂದರ್ಭದಲ್ಲಿ ಬಹಳ ಮುಖ್ಯ. ದೇಶ ಒಗ್ಗಟ್ಟಾಗಿರ್ಲೇಬೇಕಾಗತ್ತೆ. ಒಂದು ಸಣ್ಣ ತಪ್ಪು, ಒಂದು ಸಣ್ಣ ಮಿಸ್ಟೇಕ್ ನಾವು ಬಹುದೊಡ್ಡ ಅನಾಹುತಕ್ಕೆ ಕಾರಣ ಆಗಬಹುದು ಎನ್ನುವ ರೀತಿಯಲ್ಲಿ ಬಿಸಿಸಿಐಗೆ ಗೃಹ ಇಲಾಖೆ ಮನವರಿಕೆ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡುತ್ತೆ. ಅಂತಿಮವಾಗಿ ಬಿಸಿಸಿಐ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸುತ್ತೆ. ಪ್ರಮುಖವಾಗಿ ಯಾವ್ಯಾವ ಕಾರಣಕ್ಕಾಗಿ ಟೂರ್ನಿಯನ್ನ ರದ್ದುಗೊಳಿಸಲಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಒಂದು, ಆ ಪಂದ್ಯವನ್ನ ನೋಡೋದಕ್ಕೆ ಸಾವಿರ ಸಾವಿರ ಗಟ್ಟಲೆ ಜನ ಸೇರ್ತಾರೆ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಜನ ಸೇರ್ತಾರೆ. ಅಲ್ಲಿ ಏನಾದ್ರೂ ಅಟ್ಯಾಕ್ ಆಯ್ತು ಅಂತಾದ್ರೆ, ಅನಾಹುತ ಆಯ್ತು ಅಂತಾದ್ರೆ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗದಂತ ಅನಾಹುತ ನಡೆದು ಹೋಗಿಬಿಡುತ್ತೆ. ಮತ್ತೊಂದು, ಕ್ರಿಕೆಟ್ ಆಟಗಾರರ ಸುರಕ್ಷತೆಯ ದೃಷ್ಟಿಯಿಂದ, ಜೊತೆಗೆ ವಿದೇಶಿ ಆಟಗಾರರು ಕೂಡ ಇಲ್ಲಿ ಆಡ್ತಾ ಇದ್ದಾರೆ, ಬೇರೆ ಬೇರೆ ಪ್ರಭಾವಿ ರಾಷ್ಟ್ರಗಳಿಂದಲೂ ಕೂಡ ಸಾಕಷ್ಟು ಆಟಗಾರರು ಬಂದಿದ್ದಾರೆ. ಹೀಗಾಗಿ ಅವರ ಸುರಕ್ಷತೆಯ ದೃಷ್ಟಿಯಿಂದಲೂ ಕೂಡ I P L ಟೂರ್ನಿಯನ್ನ ಇದೀಗ ರದ್ದುಗೊಳಿಸುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಅತಿ ಹೆಚ್ಚು ಸಾರ್ವಜನಿಕರು ಸೇರುವಂತ ಪ್ರದೇಶ ಅಂತ ನಾವು ಒಂದಷ್ಟು ಪ್ರದೇಶವನ್ನ ಗುರುತಿಸ್ತೀವಿ. ಅದು ಮಾರ್ಕೆಟ್ ಆಗಿರಬಹುದು, ಏರ್ಪೋರ್ಟ್ ಆಗಿರಬಹುದು, ಬಸ್ ಸ್ಟ್ಯಾಂಡ್ ಆಗಿರಬಹುದು, ಇಂತಹ ಪ್ರದೇಶಗಳನ್ನ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಆದ್ರೆ ಅದೆಲ್ಲದಕ್ಕಿಂತಲೂ ಕೂಡ ಹತ್ತು ಪಟ್ಟು ಹೆಚ್ಚು ಜನ ಸೇರುವಂತ ಪ್ರದೇಶ ಅಂದ್ರೆ ಅದು I P L tourney. ಯುದ್ಧ ನಡೀತಾ ಇರ್ಲಿ, ಏನೇ ನಡೀತಾ ಇರ್ಲಿ, ಜನ ಅದರ ಆಚೆಗೂ ಕೂಡ ಮ್ಯಾಚ್ಗಳನ್ನು ನೋಡೋದಕ್ಕೆ ಹೋಗೇ ಹೋಗ್ತಾರೆ. ಆ ಕಾರಣಕ್ಕಾಗಿ ಅಲ್ಲಿ ಏನಾದ್ರೂ ಅನಾಹುತ ಆಗಬಹುದು ಎನ್ನುವ ಕಾರಣಕ್ಕಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ನಿನ್ನೆಯೂ ಕೂಡ ಅಂಥದ್ದೇ ಒಂದು ಬೆಳವಣಿಗೆ ಆಗಿತ್ತು. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಪಂಜಾಬ್ ವರ್ಸಸ್ ದೆಲ್ಲಿಯ ನಡುವೆ ಪಂದ್ಯ ನಡೀತಾ ಇರುತ್ತೆ. ಆ ಪಂದ್ಯವನ್ನ ಅರ್ಧಕ್ಕೆ ರದ್ದುಗೊಳಿಸಿ ಎರಡು ತಂಡಕ್ಕೂ ಕೂಡ ಒಂದೊಂದು ಪಾಯಿಂಟ್ಸ್ ಅನ್ನ ಹಂಚಿಕೆ ಮಾಡಲಾಗಿರುತ್ತೆ. ಅಲ್ಲಿ ಬ್ಲಾಕ್ಔಟ್ ಅನ್ನ ಘೋಷಣೆ ಮಾಡಲಾಗುತ್ತೆ, ಅಂದ್ರೆ ಕಂಪ್ಲೀಟ್ ಕತ್ತಲು ಮಾಡಲಾಗುತ್ತೆ ಪ್ರದೇಶವನ್ನ. ಪ್ರೇಕ್ಷಕರನ್ನ ವಾಪಸ್ ಕಳಿಸಿ ಆಟಗಾರರನ್ನ ಸುರಕ್ಷಿತವಾಗಿ ಬೇರೆ ಕಡೆಗೆ ಕಳಿಸುವಂತ ಪ್ಲಾನ್ ಅನ್ನ ಮಾಡಲಾಗಿತ್ತು. ಇನ್ನು I P L tourney ವಿಚಾರಕ್ಕೆ ಬರೋದಾದ್ರೆ ಒಟ್ಟು ಎಪ್ಪತ್ನಾಲ್ಕು ಪಂದ್ಯ, ಈಗಾಗಲೇ ಐವತ್ತೆಂಟು ಪಂದ್ಯ ನಡೆದಿತ್ತು. ಇನ್ನು ಹದಿನಾರು ಪಂದ್ಯಗಳು ಬಾಕಿ ಇತ್ತು. ಲೀಗ್ ಕೊನೆಯ ಹಂತಕ್ಕೆ ಬಂದಾಗಿತ್ತು. ಇನ್ನೇನು ಕೆಲವೇ ಕೆಲವು ಲೀಗ್ ಮ್ಯಾಚ್ಗಳು ಮಾತ್ರ ಬಾಕಿ ಇದ್ವು. ಅದಾದ ಬಳಿಕ ಪ್ಲೇ ಆಫ್ ಇತ್ತು, ಅದಾದ ಬಳಿಕ ಫೈನಲ್ ಪಂದ್ಯಗಳೆಲ್ಲವೂ ಕೂಡ ಇತ್ತು. ಇದೇ ಸಂದರ್ಭದಲ್ಲಿ ಒಂದಷ್ಟು ಜನರ ಸಹಜ ಕುತೂಹಲ ಇರುತ್ತೆ I P L ಅಂದಲ್ಲ ಅಂದಾಗ. ಈ ಕಾರಣಕ್ಕಾಗಿ ಪಾಯಿಂಟ್ಸ್ ಟೇಬಲ್ ಅನ್ನು ಗಮನಿಸ್ತಾ ಹೋಗೋದಾದ್ರೆ ಗುಜರಾತ್ ಟೈಟನ್ಸ್ ಪ್ರಥಮ ಸ್ಥಾನದಲ್ಲಿತ್ತು. ಹದಿ ಹನ್ನೊಂದು ಮ್ಯಾಚ್ ಆಡಿ ಎಂಟು ವಿನ್ನು ಮೂರು ಲಾಸು, ಹದಿನಾರು ಪಾಯಿಂಟ್ಸ್ ನಲ್ಲಿದ್ರು. ಆರ್ ಸಿ ಬಿ ಸೇಮ್ ಹದಿನಾರು ಪಾಯಿಂಟ್ಸ್ ನಲ್ಲಿದ್ರು. ಆರ್ ಸಿ ಬಿ ಬಹಳ ವರ್ಷಗಳ ಬಳಿಕ ಇಂಥದ್ದೊಂದು ಸ್ಥಾನದಲ್ಲಿತ್ತು. ಹಾಗೆ Punjab third place, Mumbai fourth place, D C fifth, K K R six, L S G seven, S R H eight, R R ಒಂಬತ್ತು, ಹಾಗೆ C S K Chennai Super Kings ಹತ್ತನೇ ಪ್ಲೇಸ್ ನಲ್ಲಿ ಇತ್ತು. ಈ ರೀತಿಯಾಗಿತ್ತು. ಅಂದ್ರೆ ಈಗ ಸದ್ಯಕ್ಕೆ ರದ್ದುಗೊಳಿಸಲಾಗಿದೆ, ಮುಂದೆ ಮತ್ತೆ ಪಂದ್ಯ ಆರಂಭ ಆಗುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಇದರ ಬೆನ್ನಲ್ಲೇ ಇದೀಗ ಆರ್ ಸಿ ಬಿ ಕೂಡ ಟ್ವೀಟ್ ಮಾಡಿದೆ, ದೇಶದ ಸುರಕ್ಷತೆಗಿಂತ ದೇಶದ ರಕ್ಷಣೆಗಿಂತ ನಮಗೆ ಯಾವುದೂ ಕೂಡ ಮುಖ್ಯ ಅಲ್ಲ, ಈಗ ತೆಗೆದುಕೊಂಡಿರುವಂತಹ ನಿರ್ಧಾರವನ್ನ ನಾವು ಗೌರವಿಸ್ತೇವೆ ಎನ್ನುವ ರೀತಿಯಲ್ಲಿ ಆರ್ ಸಿ ಬಿ ಕಡೆಯಿಂದಲೂ ಕೂಡ ಇದೀಗ ಟ್ವೀಟ್ ಬಂದಿದೆ. ಇಷ್ಟು ಬೆಳವಣಿಗೆ ಆಗಿದೆ ಈ I P L ಟೂರ್ನಿಗೆ ಸಂಬಂಧಪಟ್ಟ ಹಾಗೆ. ಅದರ ಆಚೆಗೆ ಕೇಳಿ ಬರ್ತಿದ್ದ ಸಾರ್ವಜನಿಕರ ಒಂದು ಮಾತೇನಪ್ಪಾ ಅಂದ್ರೆ, ಈಗ ಭಾರತ ಸಂಕಷ್ಟದಲ್ಲಿದೆ ಅಥವಾ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಇಂತಹ ಸಂದರ್ಭದಲ್ಲಿ ಸಂಭ್ರಮಾಚರಣೆ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಒಂದು ಪಂದ್ಯವನ್ನ ನಡೆಸಿ ಅಲ್ಲಿ ಸಾವಿರಾರು ಜನ ಸೇರಿ ಕೂಗೋದು, ಕಿರ್ಚಾಡೋದು, ಸಂಭ್ರಮವನ್ನ ಪಡೋದು ಸರಿಯಲ್ಲ. ಒಂದ್ ರೀತಿಯ ಸೂತಕದ ರೀತಿಯಾದಂತಹ ವಾತಾವರಣ ಇದೆ. ಯಾಕಂದ್ರೆ ಇಪ್ಪತ್ತಾರು ಮಂದಿಯನ್ನ ಕಳ್ಕೊಂಡಿದ್ದೇವೆ. ಹಾಗೆ ಎಲ್ ಒ ಸಿಯಲ್ಲಿ ಮತ್ತೆ ಹದಿನೇಳು ಮಂದಿ ಬಲಿಯಾಗಿದ್ದಾರೆ. Pakistan ಮತ್ತು ಅಟ್ಯಾಕ್ಗೆ ಪ್ಲಾನ್ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಖುಷಿ ಪಡೋದು ಅಥವಾ ಸಂಭ್ರಮಿಸೋದು, ಒಂದು ಕ್ರಿಕೆಟ್ ಟೂರ್ನಿಯನ್ನು ಇಟ್ಕೊಂಡು ಎಂಜಾಯ್ ಮಾಡೋದು ಸರಿ ಅಲ್ಲ. ಈಗ ದೇಶ ಒಗ್ಗಟ್ಟಾಗಿ ಇರಬೇಕಾಗುತ್ತೆ ಎಲ್ಲವನ್ನೂ ಕೂಡ ಮೀರಿ. ಹೀಗಾಗಿ ಆ ಸಂಭ್ರಮ ಎಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ನಾವು ದೇಶದ ಹಿತರಕ್ಷಣೆ ಕುರಿತಾಗಿ ಯೋಚನೆ ಮಾಡಬೇಕು ಎನ್ನುವಂಥ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇತ್ತು. ಅದರ ಬೆನ್ನಲ್ಲೇ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ನಾವು ಪ್ರತಿಯೊಬ್ಬರು ಕೂಡ ಈ ನಿರ್ಧಾರವನ್ನ ಸ್ವಾಗತಿಸಬೇಕಾಗತ್ತೆ. ಅದರ ಆಚೆಗೆ ಅಪ್ಡೇಟ್ಸ್ ಗಳನ್ನ ಗಮನಿಸ್ತಾ ಹೋಗೋದಾದ್ರೆ, ಈಗಾಗಲೇ Pakistan ಕ್ಕೆ ಎಲ್ಲಾ ರೀತಿಯಾದಂತಹ ತಿರುಗೇಟನ್ನ ಕೊಡಲಾಗ್ತಾ ಇದೆ. ಅದರ ನಡುವೆಯೂ ಕೂಡ ಮತ್ತೊಮ್ಮೆ ಜೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನವನ್ನ ಬಳಸಿ ಅಟ್ಯಾಕ್ಗೆ ಪ್ಲಾನ್ ಮಾಡಿತ್ತು. ಬಹಳ ಖುಷಿಯ ವಿಚಾರ ಅಂದ್ರೆ ಸ್ವದೇಶಿ ನಿರ್ಮಿತ ಆಕಾಶ್ ಮಿಸೈಲ್ ಅದನ್ನ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಈ ಹಿಂದೆ ಕ್ಷಿಪಣಿ ದಾಳಿ ಆದಂತಹ ಸಂದರ್ಭದಲ್ಲಿ ರಷ್ಯಾದಿಂದ ತರಿಸಿಕೊಂಡಂತ ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರವನ್ನು ನಾವು ಬಳಸ್ತಾ ಇದ್ವಿ, ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ. ಆದ್ರೆ ಈಗ ಆಕಾಶ್ ಮಿಸೈಲ್ ನಮ್ಮದು, ನಮ್ಮ ಸ್ವದೇಶಿ ನಿರ್ಮಿತ, ಅದನ್ನ ಬಳಸಿ ಇದೀಗ ಚಿಂದಿ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. Pakistan ದಿಂದ ಯಾವುದೇ ಮಿಸೈಲ್ ಬರಲಿ, ಯಾವುದೇ ಡ್ರೋನ್ ಬರಲಿ, ಭಾರತ ಒಳಗೆ ಎಂಟ್ರಿ ಕೊಡೋದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶವನ್ನ ನೀಡ್ತಾ ಇಲ್ಲ. ಅದೇ ರೀತಿಯಾಗಿ ಗಡಿ ಒಳಗಡೆ ನುಸುಳೋದಕ್ಕೆ ಪ್ರಯತ್ನ ಪಟ್ಟಂತ ಏಳು ಉಗ್ರರನ್ನ ಎನ್ಕೌಂಟರ್ ಮಾಡಿ ಬಿಸಾಕಲಾಗಿದೆ, ಆ ಉಗ್ರ ಪಾಪಿಗಳನ್ನ ಅಥವಾ ರಣರಾಕ್ಷಸರನ್ನ. ಅದರ ಆಚೆಗಿನ ಬೆಳವಣಿಗೆ ಅಂದ್ರೆ Pakistan ಈಗಾಗಲೇ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ಕೊಂಡಿದೆ. ಮಿತ್ರ ರಾಷ್ಟ್ರಗಳಿಂದ ದಯವಿಟ್ಟು ಸಹಾಯ ಮಾಡಿ ಅಂತ ಹೇಳಿ ಭಿಕ್ಷಾ ಪಾತ್ರೆ ನೀಡ್ತಾ ಇದೆ. ಆರ್ಥಿಕ ದಿವಾಳಿಯ ಕಡೆಗೆ ಸಾಕ್ತಾ ಇದೆ Pakistan. ಅದೇ ರೀತಿಯಾಗಿ ಎ ಟಿ ಎಂಗಳಲ್ಲಿ ಒಂದು ದಿನಕ್ಕೆ ಮೂರು ಸಾವಿರ ಹಣ ಮಾತ್ರ ವಿಡ್ರಾ ಮಾಡಬೇಕು ಅಂತ ನಿಗದಿಗೊಳಿಸಲಾಗಿದೆ. ಮುಂದೊಂದು ದಿನ ದುಡ್ಡೇ ಇಲ್ಲದ ಪರಿಸ್ಥಿತಿ ಬರಬಹುದು. ಹೀಗಾಗಿ ಬ್ಯಾಂಕ್ನಲ್ಲಿ ಸ್ವಲ್ಪ ಅಮೌಂಟ್ ಇರ್ಲಿ, ದಯವಿಟ್ಟು ಯಾರು ಕೂಡ ವಿಡ್ರಾ ಮಾಡಬೇಡಿ ಅಂತ. ಇಂತಹ ದೇಶ, ಭಿಕ್ಷಾ ಪಾತ್ರೆ ಇಟ್ಕೊಂಡು ಹೋಗುವಂತ ದೇಶ, ಆರ್ಥಿಕವಾಗಿ ಸದೃಢವಾಗಿರದಂತಹ ದೇಶ, ಯಾವ್ದ್ರಲ್ಲೂ ಕೂಡ ಭಾರತಕ್ಕೆ ಸರಿಸಾಟಿ ಅಲ್ಲದಂತಹ ದೇಶ. ಭಾರತ ಭಯೋತ್ಪಾದಕರ ಮೇಲೆ ಸೇಡನ್ನ ತೀರಿಸ್ಕೊಂಡ್ರೆ ನಾವು ನಿಮ್ಮ ಮೇಲೆ ಪ್ರತೀಕಾರಕ್ಕೆ ಬರ್ತೀವಿ ಅಂತ ಎಗರಿ ಬರುತ್ತಲ್ಲ Pakistan, ಏನ್ ಹೇಳ್ಬೇಕು? ಅದ್ರ ಒಳಗಡೆ ನೂರ ಎಂಟು ಸಮಸ್ಯೆ, ಆಂತರಿಕ ಸಂಘರ್ಷ, ಆ ಜನ ದಂಗೆ ಹೇಳ್ತಾ ಇದ್ದಾರೆ, ಪಿ ಒ ಕೆನಲ್ಲಿ ಹೋರಾಟ ಶುರುವಾಗಿದೆ. ಅದೇ ರೀತಿಯಾಗಿ ಬಲೂಚಿಸ್ತಾನಿಗಳು ಸ್ವತಂತ್ರ ದೇಶಕ್ಕೋಸ್ಕರ ಹೋರಾಟವನ್ನ ಮಾಡ್ತಿದ್ದಾರೆ. ಅಫ್ಘಾನಿಸ್ತಾನದ ತಾಲಿಬಾನಿಗಳು ಏಟನ್ನ ಕೊಡ್ತಾ ಇದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಶತ್ರು ಸೈನ್ಯ ಆವರಿಸಿದೆ. ಆದ್ರೂ ಕೂಡ ನಾವು ಮುನ್ನುಗ್ತೀವಿ ಮುನ್ನುಗ್ತೀವಿ ಅಂತ ಬಂದ್ರೆ ಭಾರತ ಪೆಟ್ಟು ಕೊಡದೆ ಕಳಿಸತ್ತಾ? ಈಗ ಭಾರತವು ಕೂಡ ಅದನ್ನೇ ಮಾಡ್ತಾ ಇರೋದು. ಮುಂದೆ ಸಾಕಷ್ಟು ಅಪ್ಡೇಟ್ ಆಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಪಿ ಒ ಕೆಯನ್ನ ಭಾರತ ಗುರಿಯಾಗಿಸಿ ದಾಳಿ ಮಾಡಿದೆ. ಪಿ ಒ ಕೆ ವಶ ಆಗ್ಬೇಕು ವಶ ಆಗ್ಬೇಕು ಎನ್ನುವಂತ ಮಾತನ್ನ ಹೇಳ್ತಾ ಇದ್ವಲ್ಲ, ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗ್ತದೆ. ಮುಂದಿನ ವಿಡಿಯೋದಲ್ಲಿ ಆ ವಿಚಾರವನ್ನು ನಿಮ್ಮ ಮುಂದೆ ತಿಳಿಸ್ತೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.